Hey hello everyone, welcome to my YouTube channel. ಎಲ್ರಿಗೂ ಮುಂಜಾನೆಯ ಶುಭೋದಯ. ನಾನಿವತ್ತು ಬೆಳಗ್ಗೆ ಎದ್ದು ಹಲ್ಲು ತಿಕ್ತಾ ಇದ್ದೆ. ಹಲ್ಲು ತಿಕ್ಕಾದ್ಮೇಲೆ ಸ್ವಲ್ಪ ಹೊತ್ತು ನೀರು ಕುಡಿದೆ. ಯಾಕಂದರೆ ನಾನು ಹಲ್ಲು ತಿಕ್ಕಾದ್ಮೇಲೆ ಫಸ್ಟ್ ನೀರು ಕುಡಿತೇನೆ. ನೀರು ಕುಡಿತಾ ಕುಡಿತಾ ಸಾಂಗ್ ಕೇಳ್ತಾ ಇದ್ದೆ. ಸಾಂಗ್ ಕೇಳ್ತಾ ಮತ್ತು ಸಾಂಗ್ ಹಚ್ಚಿನೇ ನಾನು ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಆಲ್ರೆಡಿ. ಎಂತ ತಿನ್ನಿಲ್ಲಾಗಿದ್ದೆ, ಹಾಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ನಮ್ಮ ಮಮ್ಮಿ ಸ್ವಲ್ಪ ಇವತ್ತು ಬಿಜಿ ಇದ್ದರು. ಸೊ ಅದಕ್ಕೆ ಮನೆ ಕೆಲಸ ಎಲ್ಲ ನನ್ನ ತಲೆ ಮೇಲೆ ಬಂದಿತ್ತು. ಸೊ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ ರೊಟ್ಟಿ ಇಲ್ಲಾಂದ್ರೆ ನಡೆಯಲ್ಲ, ಪಪ್ಪನಿಗೆ ರೊಟ್ಟಿನೇ ಬೇಕು. ಸೊ ಅದಕ್ಕೆ ರೊಟ್ಟಿ ಮಾಡ್ತಾಯಿದ್ದೆ ನಾನು. ಇವತ್ತು ಮನೆಯಲ್ಲಿ ಯಾರೂ ಇಲ್ಲಾಗಿದ್ದರು. ಸೊ ಅದಕ್ಕೆ ಸಾಂಗ್ ಕೇಳ್ಕೊತ ನಾನು ಸಾಂಗ್ ಹಾಡ್ಕೊತ ರೊಟ್ಟಿ ಮಾಡ್ತಾಯಿದ್ದೆ.
काई पाणी पडोय जोरदार, वेंगण लागे मजेदार। काई पाणी पडोय जोरदार, वेंगण लागे मजेदार। ऊ वेंगणेन तोडे नगीती काई काटा, काई काटा भंजोय जोरदार, वेंगण लागे मजेदार। काई पाणी पडोय जोरदार, वेंगण लागे मजेदार। ಗರ್ಲ್ಸ್, ಯಾರಿಗ್ಯಾರಿಗೆ ರೊಟ್ಟಿ ಬರಲ್ಲ, ನಮ್ಮ ಮನೆಗೆ ಬನ್ನಿ, ನಾ ಕಲಿಸ್ಕೊಡ್ತೇನೆ ಆಯಿತಾ. ಅದಕ್ಕೆಲ್ಲ ಟೆನ್ಷನ್ ತೊಗೊಳಿಕ್ಕೆ ಹೋಗಬೇಡಿ. ರೊಟ್ಟಿ ಮಾಡೋದು ತುಂಬ ಈಸಿ ಇದೆ. ನಮ್ಮ ಮನೆಗೆ ಬನ್ನಿ, ನಾ ಕಲಿಸ್ಕೊಡ್ತೇನೆ. ಇಲ್ಲಿ ನೋಡಿ, ನಾನು ಹಿಟ್ಟು ತೊಗೊಂಡೆ ಅಂತ ಮಸ್ತ್ ರೊಟ್ಟಿ ಮಾಡ್ತಾ ಇದ್ದೇನೆ ಎಂಜಾಯ್ ಮಾಡ್ಕೊತ. ಸೊ ಸಿಲ್ಲಿ ಅಲ್ಲ ರೊಟ್ಟಿ ಮಾಡೋದು, ಸಾಂಗ್ ಕೇಳ್ಕೊತ ಎಂಜಾಯ್ ಮಾಡ್ಕೊತ ಹಾಡು ಹೇಳ್ಕೊತ ರೊಟ್ಟಿ ಮಾಡ್ತಾ ಇದ್ದೇನೆ. ಮನೆಯಲ್ಲಂತೂ ಯಾರೂ ಇಲ್ಲ.